ನೀನು ರಾಜಕೀಯ ಮಾಡು, ಬೇಡ ಅಂತ ಹೇಳಲ್ಲ. ಇಲ್ಲಿ ಬಂದು ವೇದಿಕೆಯಿಂದ ಕೆಳಗೆ ಇಳಿಸೋ ನನಗೆ ಹೇಳ್ತೀಯ, ಡರ್ಟಿ ಫೆಲೋ ಅಂತ ಅಂತೀಯ. ನಿನ್ನ ಮಗ ದೊಡ್ಡ ಡರ್ಟಿ ಫೆಲೋ ಸಹ ಬಿದ್ದವನು ಇಲ್ಲಿ. ನೀನೇ ಹಾಕಿರೋ ಪೇಪರ್ಗಳು ಎಲ್ಲ ಇವು, ಕೋರ್ಟಲ್ಲಿ ಹಾಕಿರೋ ಪೇಪರ್ಗಳೆಲ್ಲ ಇವು. ಅಲ್ಲಿ ಯಾರು ಫೋಟೋ ಹಾಕಿದ್ದಾರೆ, ಯಾವ ಫೋಟೋಗಳೆಲ್ಲ ಇವೆಲ್ಲ ಹಾಕಿದ್ವು? ಕೋರ್ಟ್ಗೆ ಹಾಕಿರೋ ಫೋಟೋಗಳು ಯಾವ ಇವು? ನಾನು ಹಾಕಿದ್ದೀನಾ? ನಿನ್ನ ಮಗ ಎಂ ಪಿ Prajwal Revanna ಹಾಕಿರೋದು. ನಿನ್ನ ಮಗ ಸ್ಟೇ ತಂದಿರೋದಲ್ಲಿ. ನನ್ನ ಯಾವ್ದಾರು ಯಾರು ಯಾರು ಹೆಣ್ಮಕ್ಳು ಜೊತೆ ಮಲಗಿದ ವಿಡಿಯೋ ಬಿಡುಗಡೆ ಮಾಡಿ ನೋಡೋಣ, ತಂದ್ಬಿಡು ನೋಡೋಣ, ನಿನ್ನ ತಾಕತ್ತು ನೋಡೋಣ ನಿಂದಲ್ಲಿ. ಆರು ತಿಂಗಳ ನಾನು ನನ್ನ ಹೆಂಡತಿ ಜೊತೆಗೆ ಬರೋದು ನಾನಲ್ಲಿ, ನನ್ನ ಮನೆಗೆ ಹೋಗೋದಲ್ಲಿ, ಕಂಡರ ಮನೆಗೆ ಹೋಗಲ್ಲ ನಾನಲ್ಲಿ. ಪ್ರತಿಯೊಬ್ಬರು ಯಾರು ನನ್ನಿಂದ ದೊಡ್ಡವರು ನನ್ನ ತಾಯಿ ಸಮಾನ ನೋಡ್ತೀವಿ ನಾವಲ್ಲಿ. ನಮ್ಮ ಪಕ್ಷ ತತ್ವ ಸಿದ್ಧಾಂತನೇ ಅದು. ಸುತ್ತಮುತ್ತ ಹೆಣ್ಮಕ್ಳನ್ನ ಬಾ ಪೂಜ್ಯ ಭಾವನೆ ನೋಡ್ತೀವಿ ನಾವಲ್ಲಿ, ಭಾರತಾಂಬೆ ಮಕ್ಕಳು ನಾವಲ್ಲಿ. ನಿಂತರ ಈ ಲೊಚ್ಚ ಲೆವೆಲ್ ನಾವು ಇಳಿಯಲ್ಲ ನಾವಲ್ಲಿ. ಗೌರವವಾಗಿ ಬದುಕಿದ್ರೆ ಗೌರವ. ನೀನು ಅನ್ಕೊಂಡಿರ್ಬೋದಲ್ಲಿ ನಾನು ದೊಡ್ಡ ಲೀಡ್ರು ಅಂತೇಳಿ, ನಿನಗಿಂತ ಒಂದು ಹಂತ ಮೇಲಿದ್ದೀನಿ ಅಂತ ಮರಿಬೇಡ ರೇವಣ್ಣ ಇದ್ದೀನೋ. ಹದಿನೆಂಟನೇ ತಾರೀಕು ದೆಹಲಿಗೆ ಹೋಗ್ತಾ ಇದ್ದೀನಿ ನಾನಲ್ಲಿ. ನಿನ್ನ ಎಲ್ಲ ಸಂಪೂರ್ಣ ಚರಿತ್ರೆಯನ್ನು ಕೇಂದ್ರ ಕೊಟ್ಟಿದ್ದೀನಿ ನಾನು ಇವತ್ತಲ್ಲಿ. ಇಲ್ಲಿ ಬಂದು ಬಕೆಟ್ ಹಿಡಿಯೋ ಕೆಲಸ ಮಾಡ್ತೀಯ, ಅಲ್ಲೋಗ್ಬಿಟ್ಟು ಅಡ್ಡಾಡ ಮನಿಕತ್ತೀಯ ಮೋದಿಜಿಯವ್ರ ಮನೆಗೆ ಹೋಗ್ಬಿಟ್ಟು ಸಾಚ ನಾನು ಸಾಬಸ್ತಾ ನಾನು ಸಾಬಸ್ತಾ ಅಂತ ಹೇಳಿ. ಇದನ್ನು ಮೀರಿ ನಿನ್ಗೆ ಯಾರೋ ನಮಗೆ ಟಿಕೆಟ್, ನಮ್ಮ ಪಕ್ಷದಲ್ಲಿ ನಿಮಗೆ ಟಿಕೆಟ್ ಕೊಟ್ಟರೆ ನಿನ್ನೇನು ನಮ್ಮ ಹಾಸನ ಜಿಲ್ಲೆ ಸೇರಿಸ್ಕೊಂಡ್ರೆ ಅದು ಯಾವ ಪದ ಬಳಸ್ಬೇಕು ಗೊತ್ತಿಲ್ಲ ಅವ್ರುಗಳಿಗೆ. ಸತ್ಯ ಹೇಳ್ತೀನಿ ನಿಮಗೆ ಅಲ್ಲಿ ಮಾಧ್ಯಮದ ಮುಖಾಂತರ ಇವತ್ತಲ್ಲಿ. ರಾಜ್ಯದ ಪ್ರತಿಯೊಬ್ಬ ನಾಯಕರುಗಳು ಗೊತ್ತು ಏನಾಗಿದೆ ರೇವಣ್ಣ ಕತೆ, ರೇವಣ್ಣ ಮನೆ ಕುಟುಂಬದ ಏನ ಏನಾಗಿದೆ ಅಂತ ಅಂತೇಳಿ. ರಾಷ್ಟ್ರದ ನಾಯಕರ ಗಮನ ತಂದಿದ್ದೀನಿ ನಾನಲ್ಲಿ. Because of Delhi ಮಟ್ಟದಲ್ಲಿ ನಮ್ಮ ಹಾಸನ ಜಿಲ್ಲೆ ಮರ್ಯಾದೆ ಹೋಗಬಾರ್ದು. ನನ್ನ ನನ್ನ ಜಿಲ್ಲೆ ಮೇಲೆ ಸ್ವಾಭಿಮಾನ ಇದೆ, ನನ್ನ ಜಿಲ್ಲೆ ನಾಯಕರ ಮೇಲೆ ಸ್ವಾಭಿಮಾನ ಇದೆ ನಂಗಲ್ಲಿ. ನಮ್ಮ ಜಿಲ್ಲೆಯಲ್ಲಿರುವಂಥ ಹೆಣ್ಣು ಮಕ್ಕಳ ಮೇಲೆ ನನಗೆ ಗೌರವ ಇದೆ ಅಲ್ಲಿ. ಅವ್ರನ್ನ ಪೂಜ್ಯ ಭಾವನೆಯಿಂದ ನೋಡ್ತೀವಿ ನಾವಲ್ಲಿ. ದುಡ್ಡಿನ ಆಸೆಗೆ, ನಿಮ್ಮ ಅಧಿಕಾರದ ಆಸೆಗೆ, ನಿಮ್ಮ ಭ್ರಷ್ಟಾಚಾರದ ಗ ಗೂಂಡಾಗಿರಿಗೆ, ದೌರ್ಜನ್ಯಕ್ಕೆ ಎಷ್ಟು ಜನ ಬಲಿಯಾಗಿದ್ದಾರೆ ಇವತ್ತು ನಿಮ್ಮ ಕುಟುಂಬಕ್ಕೆ? ಎಷ್ಟು ಕುಟುಂಬ ಹಾಳಾಗಿದೆ ಇವತ್ತು? ನಾನೇನಾದರೂ ಆ ವಿಡಿಯೋನ ರಿಲೀಸ್ ಮಾಡಿದರೆ ಎಷ್ಟು ಕುಟುಂಬ ನೇಣು ಹಾಕತ್ತದ ಇವತ್ತದು? ಯಾರು ಹೊಣೆಗಾರರು ಅದಕ್ಕೆ? ಎಚ್ಚರಿಕೆಯಿಂದ ಬದುಕೋ ರೇವಣ್ಣ.
ಏನ್ ವಿಡಿಯೋ ಸರ್? ಏನ್ ವಿಡಿಯೋ ಸರ್?
ಅದು ಕೋರ್ಟಲ್ಲಿ ಇದೆಯಲ್ಲ, ಏನು ಇದು ಏನು ಕೋರ್ಟಲ್ಲಿ ಏನು ಸ್ಟೇ ತಂದ್ರದು ಇದು?
ಅಲ್ಲ, ನೀವು ಯಾವ್ದೋ ವಿಡಿಯೋ ಅಂದ್ರಲ್ಲ.
ಅದೇ ಕೋರ್ಟ ಸ್ಟೇ ತಂದದ್ದು ಅದೇ ಅಲ್ವಾ? ಅದು ವಿಕೆಟ್ ಆಗೋದ್ಲಿ, ಕೋರ್ಟ ಸ್ಟೇ ವಿಕೆಟ್ ಆಗಲಿ ತನಿ ಖಂಡಿತ ಇದೆ, ನನ್ನ ಹತ್ರ ಇದೆ ಅದು.
ನಿಮ್ಮ ಹತ್ರ ಇದೆ ವಿಡಿಯೋ?
ಏ ಓಪನ್ ಹೇಳ್ತೀನಲ್ಲ, ಭಯ ಏನದಕ್ಕೆ ಅಲ್ಲಿ?
ಯಾವಾಗ ಸ್ಟೇ ತಂದಿರೋದು?
ಯಾವುದು?
ಡೇಟ್ ಯಾವುದು?
ಐದು ಏಳು ಇಪ್ಪತ್ತ್ಮೂರು.
ಯಾರ್ದು ವಿಡಿಯೋ ಸರ್ ಅದು?
ಹಾಂ, ಅವೆಲ್ಲ ಸಹ ಕೋರ್ಟಲ್ಲವೇ, ನಾವು ಹೇಳಂಗಿಲ್ಲ ಅಲ್ಲಿ.
ಯಾರ್ದು ವಿಡಿಯೋ?
ನೀವು ಸಹ ಏನೇ ಕ್ರಾಸ್ ಕ್ವಶನ್ ಮಾಡಿದ್ರೆ ಕೂಡ ಅಲ್ಲಿ
ಅಲ್ಲಲ್ಲ, ಹೇಳಿ ಸರ್,
ಇಷ್ಟೆಲ್ಲ ಮಾತಾಡಿದ್ರಲ್ಲ, ಅದನ್ನ ಹೇಳಿ.
ಏನು ಹೇಳಿ
ಯಾರ್ದು ಅಂತ.
ಇಷ್ಟೆಲ್ಲ ಓಪನ್ ಅಪ್.
ಅವ್ರ ಅವ್ರ ಕುಟುಂಬದ್ರಿ, ನಾನು ಓಪನ್ ಹೇಳ್ತೇನಲ್ಲ.
ಕುಟುಂಬದ ಅಂದ್ರೆ ಯಾರ ಪ್ರಕಾರ
ಯಾರು ಅವನವ್ರ ಮಕ್ಕಳವು?
ಯಾರು
ರೇವಣ್ಣ, ರೇವಣ್ಣ ಮಕ್ಕಳದು, ಪ್ರಜ್ವಲ್ ರೇವಣ್ಣಂದು.
ಮಕ್ಳಿದ್ದಾರೆ? ಹಾ.
ಹಾಂ, ಪ್ರಜ್ವಲ್ ರೇವಣ್ಣ ಮತ್ತು ರೇವಣ್ಣ ಅವ್ರದ್ದು.
ಅದಕ್ಕೆ ಕೇಳಿದ್ದೆ ಯಾರ್ದು ಅಂತ.
ನಾವು ನಮಗೊಂದು ತಾಳ್ಮೆ ಇದೆ, ಇತಿಮಿತಿ ಇದೆ ಅಲ್ಲಿ. ನಾನು ಒಂದು ಹೇಳ್ತೀನಿ, ದಯಮಾಡಿ ನಮ್ಮ ನಮ್ಮ ನಾ ದೇಶದ ಹೆಣ್ಮಕ್ಳು ಅವ್ರ ಕುಟುಂಬ ನಂಬೇಡಿ ನೀವಲ್ಲಿ. ಪಾಪದವ್ರು ಪಾಪ ನೆನ್ನೆ ಬಂದು ಕುಂದ್ಕ ಪ್ರೆಸ್ ಮೀಟ್ ಮಾಡ್ಯಾರಲ್ಲಿ, ಆಡಿಯೋ ಪ್ಲೇ ಮಾಡ್ತೀನಿ ಕೇಳಿಸ್ಕೊಳ್ಬೇಕಾದ್ರೆ ಅವರಲ್ಲಿ. ರೇವಣ್ಣ ಸಾಹೇಬ್ರು ಕರಿತಾವ ಸಹ ಹೋಗ್ದವ್ರು ಮತ್ತೆ ನಾಳೆ ಸಹ ನಾವೇನಕ್ಕೆ ಎಲ್ಪ್ ಕೇಳೋಕೆ ಅವ್ರು ಏನು ಮಾಡ್ತಾರೆ, ಆಮೇಲೆ ನಮಗೆ ತೊಂದರೆ ಕೊಡ್ತಾರೆ ಹೋಗ್ಲೇಬೇಕಲ್ಲ ಅಂತೇಳಿ. ಎಷ್ಟು ಮನೆ ಹಾಳು ಮಾಡ್ತಾರೆ ಈ ಥರ ಎದುರಿಸಿ ಎದುರಿಸಿ ನೀವು.